ಪೂರ್ತಿ ಇದೆ ಅಂತ ಹೇಳಲ್ಲ. ಈಗ ನನ್ನ ಜನ್ರೇಷನ್ ಬಂದ್ಬಿಟ್ಟು ನಾನು ಮಧ್ಯ ಜನ್ರೇಷನ್ ಇದ್ದೀನಿ ಇವಾಗ. ನನಗಿದ್ರೆ ಮುಂಚೆ ಇರೋ ಜನ್ರೇಷನಲ್ಲಿ ಹೋಗ್ಬಿಟ್ರೆ ನಾವು ನಮ್ಮ ಮನೆಗಳಲ್ಲಿ 7, 8, 10, 12 ಜನ ಸದಸ್ಯರು ಇರ್ತಿದ್ರು. ಅಂದರೆ ನಮ್ಮ ತಂದೆ ತಾಯಿಗಳು ಕೇಳಿದ್ರೆ, ಮಕ್ಕಳು ನೋಡಿದ್ರೆ 8, 10, 9 ಈ ರೀತಿ ಸದಸ್ಯರು ಇರ್ತಿದ್ರು. ಈಗ ನಮ್ಮ ತಂದೆಗೆ ಅಣ್ಣ ತಮ್ಮಂದ್ರು 6 ಜನ. ಈ ಅವ್ರ ಜನ್ರೇಷನ್ ಬಂದಾಗ ನಾವು ನೋಡಿದಾಗ 2, 3 ಬಂದ್ವಿ. ಈಗ ನಾನು ನನ್ನ ತಮ್ಮ ಇಬ್ಬರಿದ್ದೀವಿ ನಮ್ಮ ಮನೆಯಲ್ಲಿ ನಮ್ಮ ತಂದೆಗೆ. ಆಮೇಲೆ ನಮ್ಮ ಎಲ್ಲ ಅತ್ತೆ ಮಾವಂದ್ರೆ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ 2, 3, 2, 3 ಮಕ್ಕಳು ಅಷ್ಟೇ. ಈಗ ನೆಕ್ಸ್ಟ್ ಜನ್ರೇಷನ್ ಏನು ಬರ್ತಾ ಇದೆ, ಅಲ್ಲಿ ಒಂದು ಮಗು ಬರ್ತಾ ಇದೆ ಆಲ್ಮೋಸ್ಟ್. ಒಂದು ಜನಸಂಖ್ಯೆ ಸ್ಫೋಟ ಆಗ್ತಿದೆ ಅಂತ ಹೇಳಿ ನಾವು ಅದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಎರಡನೇ ಒದ್ದೆ ಒಂದು ಗಂಡು ಹೆಣ್ಣು ಒಂದು ಅಂತ ನಿಂತ್ಬಿಟ್ಟಿದೀವಿ. ಈಗ ಇನ್ನು ಜೆನ್ ಝಿ ಏನ್ ಜನರೇಷನ್ ಬರುತ್ತಲ್ಲ, ಅದು ಮದ್ವೆನೇ ಬೇಡ ಅಂತಿದೆ. ಮದ್ವೆನೇ ಬೇಡ, ನಾಯಿ ಬೆಕ್ಕುಗಳೇ ನಮ್ಮ ಮಕ್ಕಳು ಅಂತಾರೆ ಅವ್ರು. ಆ ಲೆವೆಲ್ಗೆ ಬಂದ್ಬಿಟ್ಟಿದೆ. ಹಂಗಂತ ಹೇಳಿ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಲ್ಲಿ ನಾಯಿ ಬೆಕ್ಕುಗಳು ಇರಲಿಲ್ಲ, ನಾವು ಸಾಕ್ತಿರ್ಲಿಲ್ಲ ಅಂತ ಅಲ್ಲ, ಇದ್ವು, ಅವಾಗೂ ಇದ್ವು, ಅವು ಮನೆ ಸದಸ್ಯರೇ ಇದ್ರು. ಆದ್ರೆ ಸದಸ್ಯರು ಬೇರೆ, ಅವರು ಒಂದು ಎಡಿಷನಲ್ ಸದಸ್ಯರಿದ್ರು, ಅವರೇ ಮೇನ್ ಸದಸ್ಯರಿರಲಿಲ್ಲ. ಈಗ ಆ ಪರಿಸ್ಥಿತಿ ಬಂದಿದೆ. ಸೊ ನಾನು ಇವಾಗ ಇರೋದು ಮಧ್ಯದಂತ ಜನ್ರೇಷನಲ್ಲಿ. So I seen the generation, previous generation ನೋಡಿದೀನಿ, ಮುಂದೆ ಬರೋ ಜನ್ರೇಷನ್ ನೋಡ್ತಾ ಇದ್ದೀನಿ, ಮಧ್ಯ ಜನ್ರೇಷನ್ ಅಂದರೆ ನನ್ನ ವಯಸ್ಕರು, ನನ್ನ ವಯಸ್ಸಿನವ್ರು ಯಾರಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಸೊ ನಾವು ಏನು ಕಾಣ್ತಾ ಇದ್ದೀವಿ ಈಗ, ಹಂಗಂತ ಹೇಳಿ ನಮ್ಮಲ್ಲಿ ಕುಟುಂಬದ ವ್ಯಾಲ್ಯೂಸ್ ಹೋಗ್ತಾ ಇದೆಯಾ? ಇಲ್ಲ. ಯಾಕೆ ಸಣ್ಣದಾಗ್ತಾ ಹೋಗ್ತಾ ಇದೆ ಕುಟುಂಬ? ಯಾಕೆ ನಾವು ಆ ರೀತಿ ಹೋಗ್ತಾ ಇದ್ದೀವಿ? ನಾನು ಯಾರನ್ನೂ ಇಲ್ಲಿ ತೆಗಳಕ್ಕೆ ಇಷ್ಟಪಡಲ್ಲ, ಅಥವಾ ಯಾರ್ದು ನಾನು ಏನು ನೋಡಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಕುಟುಂಬದ ವ್ಯಾಜ್ಯಗಳು ಬರ್ತವೆ ಕೋರ್ಟಲ್ಲಿ, ಅವಾಗ ನೋಡ್ತೀವಿ ನಾವು. ಪಾರ್ಟಿಷನಲ್ಲಿ ಹೆಣ್ಮಕ್ಳು ತಮ್ಮ ಆಸ್ತಿಯಲ್ಲಿ ಪಾಲ್ ಬೇಕು ಅಂತ ಕೇಳ್ಕೊಂಡು ಬರ್ತಾರೆ. ಅವ್ರಿಗೆ ನಿಜವಾಗ್ಲೂ ಆಸ್ತಿಯಲ್ಲಿ ಪಾಲ್ ಬೇಕಾಗಿರೋದಿಲ್ಲ, ಅವ್ರಿಗೆ ತವ್ರ ಮನೆಯಲ್ಲಿ ಪ್ರೀತಿ ಬೇಕಾಗಿರುತ್ತೆ. ನಾನು ನೋಡಿರೋದು ಮ್ಯಾಕ್ಸಿಮಮ್ ಕೇಸಲ್ಲಿ ಇರೋದಷ್ಟೇ. ಮದುವೆ ಆದಮೇಲೆ ಹೆಣ್ಣು ಕುಲದ ಹೊರಗೆ, ಅದು ಗಾದೆ ಇದೆಯಲ್ಲ, ಕೊಟ್ಟೆಣ್ಣು ಕುಲದ ಹೊರಗೆ ಅಂತ. ಸೊ ಒಂದ್ 2 ವರ್ಷ ಇರುತ್ತೆ ಪ್ರೀತಿ ಬಾಂಧವ್ಯ, ಆಮೇಲೆ ಅಣ್ಣ ತಮ್ಮಂದ್ರು ಮದುವೆ ಆಗ್ಬಿಡುತ್ತೆ, ಅಣ್ಣ ತಮ್ಮಂದ್ರು ಆದ್ಮೇಲೆ ಅತ್ತಿಗೆ ಅಂದ್ರು ಬಂದ್ಬಿಡ್ತಾರೆ, ಅತ್ತಿಗೆ ಅಂದ್ರೆ ಆದ್ಮೇಲೆ ಅತ್ತಿಗೆ ಅಂದ್ರೆ ಮಕ್ಳು ಬಂದ್ಬಿಡ್ತಾರೆ. ಆವಾಗ ಈ ವ್ಯಾಲ್ಯೂ ಇರೋದಿಲ್ಲ ಹೆಣ್ಮಗಳದು ಆ ಮನೇಲಿ. ಅಷ್ಟರಲ್ಲಿ ಅಪ್ಪ ಅಮ್ಮ ತೀರ್ ಹೋಗ್ಬಿಡ್ತಾರೆ. ಸೊ ತವ್ರ ಮನೆಯಲ್ಲಿ ಅವಳಿಗೆ ಅವಳದೇ ಆದಂತ ತವ್ರ ಮನೆ ಇರಲ್ಲ. ನಾನು ನೋಡುವಂತ ಮ್ಯಾಕ್ಸಿಮಮ್ ಪಾರ್ಟಿಷನ್ ಸೂಟಲ್ಲಿ ಏನು ಅಂತಂದ್ರೆ, ಹೆಣ್ಮಕ್ಳಿಗೆ ಅವ್ರ ಮನೆಯಲ್ಲಿ ಗೌರವ ಸಿಗದೇ ಇರೋ ಕಾರಣಕ್ಕೆ ಆ ಒಂದು ನೆಪ ಮಾಡಿಕೊಂಡು ಅವರು ಒಂದು ನಾನು ನನ್ನ ಹಕ್ಕನ್ನ ತೋರಿಸ್ತೀನಿ ಈ ಮನೆಯಲ್ಲಿ ಅಂತ ಹಾಕೊಂಡು ಬರೋದೇ ಮ್ಯಾಕ್ಸಿಮಮ್ ಪಾರ್ಟಿಷನ್ ಸೂಟ್. ಬಿಟ್ರೆ ಹಕ್ಕು ಅಂತಿಲ್ಲ. ಕೊನೆಗೆ ವ್ಯಾಜ್ಯ ಇತ್ಯರ್ಥ ಆಗಿ 8-10 ವರ್ಷ ನಡೆದು ಕೊನೆಗೆ ತೀರ್ಮಾನ ಆಗೋದು ಎಲ್ಲಿ ಅಂದ್ರೆ, ನಾನು ನನ್ನ ಹಕ್ಕನ್ನು ಬಿಟ್ಕೊಡ್ತೀನಿ, ನನಗೇನಿಲ್ಲ ಮೇಡಮ್, ನಾನು ಎಷ್ಟು ಸತಿ ಪಂಚಾಯತಿ ಬಿಡಿನಿ, ಅಲ್ಲಿ ಹೆಣ್ಮಕ್ಳೆಲ್ಲ ಹೇಳೋದೇನು ಅಂತಂದ್ರೆ, ನಮಗೆ ಒಂದು ಕುಂಕುಮ, ಒಂದು ಗೌರವ, ನಮಗೆ ಹೋದಾಗ ಬಂದಾಗ ಪ್ರೀತಿಯಿಂದ ನಡ್ಕೊಳ್ಳೋದು ಇಲ್ಲ ಅಲ್ಲ, ಅಲ್ಲಿ ಬರುತ್ತೆ. ನನ್ನದು ನನ್ನ ತವ್ರ ಮನೆಯಲ್ಲಿ ಏನೂ ಇಲ್ಲ ಅನ್ನೋದು ನನಗಲ್ಲಿ ಕಂಡು ಬರುತ್ತೆ. ಆ ಕಾರಣಕ್ಕೆ ನಾನು ಈ ಕೇಸ್ ಹಾಕಿದ್ದೀನಿ ಅಂತಾನೇ ಬರೋದು. ಅಣ್ಣ ತಮ್ಮಂದ್ರಲ್ಲಿ ಬರೋದು ಇಷ್ಟೇ, ನಾನು ಅಣ್ಣ ಅನ್ನೋದಿಲ್ವಲ್ಲ, ಅವ್ನು ನನ್ನ ಅಣ್ಣನ ಥರ ನೋಡ್ಲಿಲ್ವಲ್ಲ, ನನ್ನ ತಮ್ಮ ಅನ್ನೋ ಪ್ರೀತಿ ಇಲ್ವಲ್ಲ ಇವನಿಗೆ, ನನ್ನ ಕಡೆಗಾಣಿಸಿ ನನಗೇನೂ ಕೊಡ್ಲಿಲ್ವಲ್ಲ. ಏನು ನೋಡ್ತಾ ಇದೀವಿ ವ್ಯಾಜ್ಯಗಳಲ್ಲಿ? ಪ್ರೀತಿ ಕಡಿಮೆ, ಕೊರತೆ. ಇದು ಯಾಕೆ ಆಗ್ತಿದ್ದೆ ಅಂತ ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡಿ ನೋಡಿದಾಗ ನಾನು ಹೇಳಿದೆ, ಕುಟುಂಬಗಳು ಶ್ರಿಂಕ್ ಆಗ್ತಾ ಇದ್ದಾವೆ ಇವಾಗ. ದೊಡ್ಡ ಕುಟುಂಬಗಳು ಸಣ್ಣದಾಗ್ತಿದ್ದಾವೆ. ಮೊದಲಿನ ಕುಟುಂಬದಲ್ಲಿ ಏನಾಗ್ತಿತ್ತು ಅಂದರೆ ಜಗಳಗಳೇ ಇರ್ತಿರ್ಲಿಲ್ವಾ, ವ್ಯಾಜ್ಯಗಳೇ ಇರ್ತಿರ್ಲಿಲ್ವಾ? ಇರ್ತಿತ್ತು. ದೊಡ್ಡ ಕುಟುಂಬಗಳು ಇರ್ತಿದ್ವು. ಮನೆಯಲ್ಲಿ ಒಬ್ಬ ಯಜಮಾನ ಅಂತ ಇರ್ತಿದ್ದ, ಹಿರಿಯ ಅಂತ ಹೇಳಿ. ಆ ಹಿರಿಯ ಸರಿ ಹೇಳ್ತಾನೋ ತಪ್ಪು ಹೇಳ್ತಾನೋ ಏನ್ ಹೇಳ್ತಾನೋ ಸಣ್ಣವರೆಲ್ಲ ಕೇಳ್ತಿದ್ರು. ಯಾಕೆ? ಆತನೇ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದ. ವ್ಯಾಜ್ಯಗಳು ಇರ್ತಿದ್ವು, ಮನಸ್ತಾಪಗಳು ಇರ್ತಿದ್ವು, ಆದ್ರೆ ಹಿರಿಯ ಅನ್ನೋನು ಇರ್ತಿದ್ನಲ್ಲ, ಆ ಕಾರಣಕ್ಕೆ ಅಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು. ಚಿಕ್ಕ ಮಕ್ಕಳು ಎಲ್ಲ ಮಕ್ಕಳ ಜೊತೆಲಿ, ಕಸಿನ್ಸ್ ಎಲ್ಲ ಜೊತೆಲಿ ಇರ್ತಾ ಇದ್ರು, ಹೆಣ್ಮಕ್ಳೆಲ್ಲ ಜೊತೆಲಿ ಇರ್ತಾ ಇದ್ರು. ಅವ್ರವ್ರಲ್ಲೇ ತಕರಾರು ಇರ್ತಿತ್ತು, ಆದ್ರೆ ಆ ತಕರಾರು ಅದೆಲ್ಲ ಅದ್ರಲ್ಲಿನೇ ಅಡ್ಜಸ್ಟ್ ಆಗ್ತಾ ಇತ್ತು. ದೊಡ್ಡವನು ಅನ್ನೋನು ನಡ್ಸ್ಕೊಂಡು ಹೋಗ್ತದೆ, ಏ ಸುಮ್ಮನೆ ಇರೋ, ನೀನ್ ಸರಿಗಿದ್ಯಾ, ಏ ಸುಮ್ಮನೆ ಇರೋ, ಅದು ಹಂಗ್ ಮಾಡು, ಇದು ಹಿಂಗಲ್ಲ, ನೀನ್ ಹಿಂಗ್ ಮಾಡು, ಆಯ್ತು ತಪ್ಪಾಯ್ತು ಅಂತ ಕೇಳ್ಕೊಳ್ಳೋ ಅನ್ನೋರೊಬ್ರು ಒಂದು ಸ್ಥಾನದಲ್ಲಿ ಇದ್ರು. ಬಾಕಿಯವ್ರಿಗೆ ಹೇಳ್ತಾ ಇದ್ರು, ಬಾಕಿಯವ್ರು ಕೇಳ್ತಾ ಇದ್ರು, ಅದೊಂದು ನಡ್ಕೊಂಡು ಹೋಗ್ತಾ ಇತ್ತು. ಹಂಗಂತೇಳಿ ಜಗಳಗಳು ಇರ್ತಿರ್ಲಿಲ್ಲ ಅಂತ ಹೇಳಲ್ಲ ನಾನು, ಅಥವಾ ಈ ಜನರೇಷನ್ ಅಲ್ಲಿ ಜಗಳ ಆಗ್ತಾ ಇದೆಯಾ ಅಂತ ಹೇಳಲ್ಲ. ಅದು ಕ್ರಮೇಣ ಏನಾಯ್ತು, ಬೇಡ, ನಾವೇನ್ ಮಾಡ್ಲಿಕ್ಕತ್ವಿ, ಬೇಡಪ್ಪ ನಾವೆಲ್ಲ ಅನುಭವಿಸಿದೀವಿ. ಸ್ಪೆಷಲಿ ಹೆಣ್ಮಕ್ಳು ಹೇಳ್ತೀವಿ ನಾವು. ನಾನು ಸುಮಾರು ಸತಿ ಹೇಳ್ತೀನಿ ಹೆಣ್ಮಕ್ಳು ಇದನ್ನ ಹೇಳೋದನ್ನ, ನಾನೇನೋ ಅನುಭವಿಸ್ಬಿಟ್ಟಿದ್ದೀನಿ, ಬರೇ ಒಲೆ ಮುಂದೆನೇ ತೆಗೆದ್ಬಿಟ್ಟೆ ಜೀವನಾನ, ನನ್ನ ಮಗಳು ಹಂಗೆ ಆಗೋದು ಬೇಡ, ನನ್ನ ಮಗಳು ಕಲೀಲಿ, ನಾಲ್ಕು ದುಡ್ಡು ಗಳಿಸ್ಲಿ, ಒಂದು ಪೊಸಿಷನ್ಗೆ ಹೋಗ್ಲಿ, ಒಂದು ಜಾಗಕ್ಕೆ ಹೋಗ್ಲಿ, ಅರ್ನ್ ಮಾಡಲಿ. ಈ ರೇಸಲ್ಲಿ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಬರೀ ಹೆಣ್ಮಕ್ಳಿಗೆ ಅಂತ ಹೇಳ್ತಿಲ್ಲ, ಮಕ್ಕಳಿಗೆ ಬರೀ ಮಾರ್ಕ್ಸ್ ಕೊಡಿಸ್ತಾ ಇದ್ದೀವಿ, ಜೀವನ ಹೆಂಗ್ ನಡೆಸ್ಬೇಕು ಅಂತ ಕಲಿಸ್ತಾ ಇಲ್ಲ. We are celebrating their marks. 90 ಬಂತು, 95 ಬಂತು. ಮನೆಗೆ ಯಾರೋ ಬಂದಾಗ ಯಾವ ರೀತಿ ನಡ್ಕೋಬೇಕು ಅಂತ ಹೇಳಿ ಕಳಿಸ್ತಾ ಇಲ್ಲ, ದೊಡ್ಡವ್ರಿಗೆ ಯಾವ ರೀತಿ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಿಲ್ಲ, ಬಂದವ್ರಿಗೆ ಕುತ್ಕೊಳ್ಳಿ ಅಂತ ಹೇಳ್ತಿಲ್ಲ, ನೀರು ಕೊಡಿ ಅಂತ ಹೇಳ್ತಿಲ್ಲ, ಮಾತಾಡಿಸಿ ಸುಖ ದುಃಖ ಕೇಳಿ ಅಂತ ಹೇಳ್ತಿಲ್ಲ. ಮಕ್ಕಳಿಗೆ ಯಾಕೆ ಹೇಳ್ತಾ ಇಲ್ಲ? ಏ ಅವ್ರು ಬ್ಯುಸಿ ಇದ್ದಾರೆ, ಓದ್ಕೋತಿದ್ದಾರೆ, ಒಳಗಡೆ ಇದ್ದಾರೆ. ಹೌದಾ? ನಾವು ಏನೋ ಅವರು ಎಜುಕೇಶನ್ ಅನ್ನೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ ಎಜುಕೇಶನ್ ಮಾರ್ಕ್ಸ್ ಜೀವನ ಪರ್ಯಂತ. ಈಗ ನಾವು ಇಷ್ಟೆಲ್ಲ ಜನ ಇದ್ದೀವಿ, SSLC ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ನಾವು ಮಾತಾಡ್ಬೇಕಾದ್ರೆ ನೋಡ್ತೀವಾ? ನಮ್ಮ ಮಾರ್ಕ್ ಶೀಟ್ ನೋಡ್ತೀವಾ? ನಾವು ನೋಡೋದೇನು ಎರಡು ಮಾತಾ? ನಾವು ಯಾವ ರೀತಿ ನಡ್ಕೋತೀವಿ, ನಮ್ಮ ಸಂಸ್ಕಾರಗಳು ಏನಿದೆ ಅದನ್ನೇ ನೋಡ್ತೀವಾ? ಸೊ ನಾವು ಮಕ್ಕಳಿಗೆ ಅದನ್ನ ನೋಡ್ತಿಲ್ಲ. We are celebrating only their success, we are only following their ಮಾರ್ಕ್ಸ್ ಅಂಡ್ ಡಿಗ್ರೀಸ್, ಯಾವ ಯೂನಿವರ್ಸಿಟಿಯಲ್ಲಿ ಎಷ್ಟು ಮಾರ್ಕ್ಸ್ ತಗೊಂಡು, ಯಾವ ಎಜುಕೇಶನ್ ತಗೊಂಡು, ಯಾವ ಕ್ವಾಲಿಫಿಕೇಶನ್ ತಗೊಂಡು, ಎಲ್ಲಿ ನೌಕರಿಯಲ್ಲಿ ಎಷ್ಟು ಪ್ಯಾಕೇಜ್ ತಗೋತಿದ್ದಾರೆ, ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈಗ ಎಲ್ಲಿಗೆ ಬಂದು ನಿಂತಿದೆ? ಪ್ರತಿಯೊಂದು ಕುಟುಂಬದಲ್ಲಿರುವಂಥ ಎರಡು ಮಕ್ಕಳಲ್ಲಿ ಒಂದು ಮಕ್ಕಳು ಅಮೇರಿಕಾ, UK ಸೆಟಲ್ಡು, ಅಪ್ಪ ಅಮ್ಮ ಇಲ್ಲಿ. ಹೌದಾ? ಎಲ್ಲರ ಮನೇಲೇ ಕತೆ ಇದು, ಇಲ್ಲ ಅಂತ ಹೇಳಲ್ಲ ನಾನು. ಎಲ್ಲರ ಮನೇಲೇ ಇದೇ ಕತೆ ಇದೆ. ಸೊ ನಾವ್ ಏನ್ ಮಾಡ್ತಾ ಇದ್ದೀವಿ? ಅವ್ರಿಗೆ ಏನ್ ತೋರಿಸ್ಕೊಟ್ವಿ ನಾವು? ಇಂಪಾರ್ಟೆಂಟ್ ಏನಿದೆ ಅಂತ ಹೇಳಿದ್ವಿ? ನಾನು ಮನೆಯಲ್ಲಿ ಮುಸ್ರೆ ತಿಕ್ಕೊಂಡು ಕುತ್ಕೊಂಡಿದ್ದೀನಿ, ನೀನ್ ಮುಸ್ರೆ ತಿಕ್ಕೋ ಥರ ಆಗ್ಬೇಡ, ನೀನ್ ಚೆನ್ನಾಗಿ ಓದ್ಬಿಟ್ಟು ಚೆನ್ನಾಗಿ ಗಳಿಸ್ಬಿಟ್ಟು ಅರ್ನ್ ಮಾಡು ಅಂತ ಕಲಿಸ್ಕೊಟ್ಟಿದ್ದೀವಿ. ಈಗ ಮಕ್ಕಳು ಅರ್ನ್ ಮಾಡಿಬಿಟ್ಟು, ನಾನ್ ದೊಡ್ಡೋಳು, ನಾನೇನು ಕಡಿಮೆ ಇಲ್ಲ, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ನಾನು ಯಾಕೆ ಇವನ್ ಮುಂದೆ ಬಗ್ಲಿ, ಇವನ್ಕಿಂತ ನಾನು BE, MA ಇದ್ದೀನಿ, ME ಇದ್ದೀನಿ, MS ಇದ್ದೀನಿ, MD ಇದ್ದೀನಿ, ನಾನು ಯಾಕೆ ಇವನಿಗೆ ಬಗ್ಲಿ, ಇವ್ರ ಮನೆಯವ್ರ ಮುಂದೆ ಬಗ್ಲಿ, ನಾನೇನು ಮುಸ್ರೆ ತೊಳೆಯಕ್ಕೆ ಬಂದಿದ್ದೀನಾ ಅಂತ ಅಲ್ಲಿ ಹೋಗಿ ಅವಳು ಪ್ರಶ್ನೆ ಮಾಡ್ತಿದ್ದಾಳೆ. ಸೊ ಅಲ್ಲೇನಾಗ್ತಾ ಇದೆ? ಅವ್ರ ಮನೆ ಲಕ್ಷ್ಮಿ ಅಂತ ಇಷ್ಟು ಓದಿದವಳು ಬೇಕು ನಮಗೆ, ನೋಡಕ್ಕಷ್ಟೇ ಚಂದ ಇದ್ದವಳು ಬೇಡ, ಇಷ್ಟು ಕಲ್ತಿರ್ಬೇಕು, ನಮ್ಮ ಮಗನ ಈಕ್ವಲ್ ಇರಬೇಕು, ಇಷ್ಟು ಗಳಿಸ್ದವಳು ಇರಬೇಕು, ಹಿಂಗಿರ್ಬೇಕು ಅಂತ ತಗೊಂಡ್ ಬರ್ತಾರೆ. ಆಗ್ತಾ ಏನಿದೆ ಅಲ್ಲಿ? ಸೊ ನಾನು ಡೀಲ್ ಮಾಡೋದು ಬರೀ ವ್ಯಾಜ್ಯಗಳು, ಪಾರ್ಟಿಷನ್ ಅಷ್ಟೇ ಅಲ್ಲ, ಕುಟುಂಬದ ವ್ಯಾಜ್ಯಗಳನ್ನು ಡೀಲ್ ಮಾಡ್ತೀನಿ. ಡಿವೋರ್ಸ್ ಬರ್ತವೆ. ಸಿ ಲೈಕ್ 5 ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ ಡಿವೋರ್ಸ್ ಕೇಸಸ್ಗಳನ್ನ. ಮ್ಯಾಕ್ಸಿಮಮ್ ಡಿವೋರ್ಸ್ ಕೇಸಲ್ಲಿ ಇದೆ. ಹಂಗಂತೇಳಿ ಬರೀ ಅರೇಂಜ್ ಮ್ಯಾರೇಜಲ್ಲೇ ಡಿವೋರ್ಸ್ ಬರುತ್ತೆ ಅಂತಲ್ಲ, ಬರೀ ಲವ್ ಮ್ಯಾರೇಜಲ್ಲೇ ಬರುತ್ತೆ ಅಂತಲ್ಲ, ಎರಡರಲ್ಲೂ ಬರುತ್ತೆ ಡಿವೋರ್ಸ್. ವಿಶ್ಲೇಷಣೆ ಮಾಡಿ ತೆಗೆದು ಆ ಕೇಸ್ಗಳಲ್ಲಿ ನಾನು ಒಳಗಡೆ ಹೋಗಿ ನೋಡಿದಾಗ ನಾನು ಕಂಡು ಬರೋದು ಏನು ಅಂತಂದ್ರೆ, ಕುಂತ್ರೆ, ನಿಂತ್ರೆ, ಸೀನಿದ್ರೆ, ಕೆಮ್ಮಿದ್ರೆ, ಮಾಡಿದ್ರೆ ಎಲ್ಲ ಮದುವೆ ಆದ ತಕ್ಷಣ ಹೆಣ್ಮಗಳು ಮೊಬೈಲಲ್ಲಿ ಅಪ್ಡೇಟು ಅಮ್ಮಂಗೆ. ಅಮ್ಮಂಗೆ ಮಾಡಕ್ಕೇನು ಕೆಲಸ ಇಲ್ಲ. ಇರೋವಳು ಒಬ್ಳು ಮಗಳು, ಮುದ್ದಿನ ಮಗಳು, ಅವಳು ಮದುವೆ ಮಾಡಿ ಕೊಟ್ಟಿದ್ದಾರೆ, ಅವಳು ಹೋಗಿದ್ದಾಳೆ ಗಂಡನ ಮನೆಗೆ. ಇಲ್ಲಿ ಖಾಲಿ ವಿಲಿ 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 ಒದ್ದಾಡ್ತಿದ್ದಾರೆ. ಅಪ್ಡೇಟ್ಸ್ ಎಲ್ಲ ಏನಾಯ್ತು, ಏನಂದ್ರು ಇವತ್ತು ಬೆಳಗ್ಗೆ, ನಿಮ್ಮ ಅತ್ತೆ ಏನಂದ್ಲು, ಬೆಳಗ್ಗೆ ಏನಾಯ್ತು, ನಿಮ್ಮ ಮಾವ ಏನಂದ, ನೀವ್ ಹೆಂಗಾಯ್ತು, ನಿನ್ ಗಂಡ ಹೆಂಗ್ ನಡ್ಕೋತಾನೆ, ಅಪ್ಡೇಟ್ಸ್. ಇವಳು 24 ಗಂಟೆಯಲ್ಲಿ ಆಗಿರುವಂತ ಒಂದು 5 ನಿಮಿಷದ ಯಾವುದೋ ಘಟನೆಗಳನ್ನೇ ಮೊಬೈಲಲ್ಲಿ ಅಪ್ಡೇಟ್ ಮಾಡ್ತಿರ್ತಾಳೆ. ಬಾಕಿ 20 ಗಂಟೆದ ಅಪ್ಡೇಟ್ ಮಾಡಲ್ಲ. ಯಾಕೆ? ಬರೀ ನೆಗೆಟಿವ್ಸ್ ಅಷ್ಟೇ ತಾನೇ ಅಪ್ಡೇಟ್ ಆಗೋದು. ಬೆಳಗ್ಗೆ ನೋಡು, ನಮ್ಮಮ್ಮ ಕಾಫಿ, ನಮ್ಮ ಅತ್ತೆ ಕಾಫಿ ಕೊಟ್ಟಾಗ ಏನೇ ಸಕ್ಕರೆ ಇಲ್ಲ, ಹೀಗೆ ಮಾಡಿದೀಯಾ, ನಿಮ್ಮಮ್ಮ ಇದ್ದೇ ಕಲಿಸಿದಾಳೆ ಅಂದ್ಬಿಟ್ಲು. ಅದನ್ನಷ್ಟೇ ಅಪ್ಡೇಟ್ ಮಾಡಿದ್ಲು. ಅಮ್ಮನ ಕಿವಿಯಲ್ಲಿ ಏನ್ ಬಿತ್ತು? ನನ್ನ ಮಗಳನ್ನ ಒಳ್ಳೆ ಟಾರ್ಚರ್ ಮಾಡ್ತಿದ್ದಾರೆ ಇಲ್ಲಿ ಅನ್ನೋ ತರ ಕಂಡು ಬಂತು. ಬಾಕಿ 24 ಗಂಟೆ ಕಾಣ್ತಿಲ್ಲ, 24 ಗಂಟೆಯಲ್ಲಿ 23 ಗಂಟೆ ಕಾಣ್ತಿಲ್ಲ, ಅದಷ್ಟೇ ಕಾಣ್ತಿರೋದು. ಸೊ those negative feeds, ಅದು ಕ್ರಮೇಣ ಇಲ್ಲ ಅಮ್ಮಂದು ಫೀಡ್ಬ್ಯಾಕ್ ಬರ್ತಾ ಇರುತ್ತೆ, ನೀನ್ ಹಿಂಗ್ ಮಾಡು, ಅಥವಾ ಸಂಬಂಧಿಕರದು. ಎಲ್ಲ ಕೇಸಲ್ಲಿ ಆಗುತ್ತಂತಲ್ಲ, ಮ್ಯಾಕ್ಸಿಮಮ್ ಕೇಸಲ್ಲಿ ಹಿಂಗೆ ಆಗುತ್ತೆ. ಸೊ ಈ ಗಂಡ ಹೆಂಡತಿ ಮಧ್ಯೆ ಮೂರನೇ ವ್ಯಕ್ತಿದು ಇಂಟರ್ಫಿಯರೆನ್ಸ್, ಸಿಕ್ಕಾಪಟ್ಟೆ ಇಂಟರ್ಫಿಯರೆನ್ಸ್. ಬಿಡೋದಿಲ್ಲ ಅವ್ರ ಪಾಡಿಗೆ ಅವ್ರ ಜೀವನ ಮಾಡೋಕ್ಕೆ. ಇವ್ರ ಪ್ರಕಾರ ಇವ್ರು ಏನೇನು ಮಾಡಿರ್ತಾರಲ್ಲ, ಇವ್ರ ಬ್ಯಾಕ್ ಸ್ಟೋರಿ ಏನಿರುತ್ತಲ್ಲ, ಹಿಂದಿನ ಇವ್ರ ಅನುಭವಗಳೇನಿರ್ತಾವಲ್ಲ, ಅವೆಲ್ಲ ಅಪ್ಲಿಕೇಶನ್ಸ್ ಆಗ್ತಾವಲ್ಲಿ, ಆಯ್ತಾ? ನಾನು ಎಷ್ಟು ಸತಿ ನೋಡಿದ್ದೀನಿ, ಆ ಗಂಡ ಹೆಂಡತಿ ಜಗಳ ಆಗಿ ಬಂದು ನನ್ನ ಮುಂದೆ ನಿಂತಾಗ ನಾನು ಏನಾದರೂ ನಮ್ಮಲ್ಲಿ ನಾವು ಸುಲಹ ಮಾಡ್ಲಿಕ್ಕೆ ನೋಡ್ತೀವಿ. It is ಕಾನೂನಲ್ಲಿ ಇದೆ ಅದು, ನೀವು ಮಾಡಬೇಕು, ಕನ್ಸಿಲಿಯೇಟ್ ಮಾಡಬೇಕು ಅಂತ. ಸೊ ನಾವು ಮಾಡ್ಲಿಕ್ಕಂತ ಕೆಣಿ ಮೇಲೆ ಮೇಲೆ ಏನೋ ಇರುತ್ತೆ, ಕೆಣಕಿ ಕೆಣಕಿ ಒಂದು ಸ್ವಲ್ಪ ನೋಡಿದಾಗ ನಮಗೆ ಕಾಣೋದೇನು ಅಂತಂದ್ರೆ ಇದು ಬ್ಯಾಕ್ಗ್ರೌಂಡ್ ಸ್ಟೋರಿ. ನಾನು ಅಂತೀನಿ, ಹೇಳಿ ಹೋಗ್ಲಿಕ್ಕೆ ತಯಾರಿದ್ದೀನಮ್ಮ, ಹೋಗ್ತೀನಮ್ಮ, ಗಂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾನೆ ಅಂತ ಹೇಳಿದಾಗ, ಇಲ್ಲ ಒಂದು ವಾರ ಬೇಕು, ಒಂದು 15 ದಿನ ಬೇಕು. ಯಾಕೆ ಅಂತ ಕೇಳಿದಾಗ ಮನೇಲಿ ಕೇಳಿ ಬರಬೇಕು, ಜೀವನ ಮಾಡೋಳು ಇವಳು, ಆದ್ರೆ ಮನೇಲಿ ಕೇಳಬೇಕು. ಅಂದ್ರೆ ಯಾರಿದ್ದಾರೆ ಆಡ್ಸಿರೋರು ಯಾರು? ಬೇರೆಯವರು. ಇದು ಯಾಕೆ ಬರ್ತಾ ಇದೆ? ನಾನು ಹೇಳಿದೆ ನಿಮಗೆ, ನಾನು ಮುಸ್ರೆ ತಿಕ್ಕೋ ಕೆಲಸ ಮಾಡಿದ್ದೀನಿ, ನೀನ್ ಮಾತ್ರ ಹಾಗೆ ಮಾಡಬೇಡ ಅಂತ ಹೇಳಿ ಇವಳನ್ನ ಓದಿಸಿರೋದು. ಓದಿಸಿದ್ಮೇಲೆ ಏನು ಎಕ್ಸ್ಪೆಕ್ಟೇಷನ್ ಮಾಡೋದು? ನನ್ನ ಮಗಳನ್ನ ರಾಣಿ ಥರ ಅಲ್ಲಿ ನೋಡ್ಕೋಬೇಕು, ಅವಳಿಗೆ ಏನು ಅನ್ನಬಾರ್ದು, ಆ ರೀತಿ ಇಟ್ಕೋಬೇಕು ಅಂತ ಅಮ್ಮ ಎಕ್ಸ್ಪೆಕ್ಟ್ ಮಾಡ್ಕೊಂಡು, ಯಾಕಂದ್ರೆ ನನ್ನ ಮಗಳು ಗಳಿಸ್ತಿದ್ದಾಳೆ ಅಂತ. ಅವಳಿಗೆ ಬಾಕಿ ವ್ಯಾಲ್ಯೂಸ್ ಕೊಡಲಿಲ್ಲ, ಅವಳನ್ನ ಪಪ್ಪೆಟ್ ಮಾಡಿದ್ಲು, ಕುಂತ್ರೆ ನಿಂತ್ರೆ ಎಲ್ಲ ತುತ್ತು ಹಾಕಿದ್ರು, ಎಕ್ಸಾಮ್ ಬರೀತಿದ್ದಾಳೆ ಮಗಳು ಅಂತ ತುತ್ತು ತಿನ್ಸೋರು ಎಷ್ಟೋ ಜನ ಪೇರೆಂಟ್ಸ್ ಇದ್ದಾರೆ, ನಾನು ನೋಡಿದ್ದೀನಿ. ರಾತ್ರಿ ಎಲ್ಲ ಅವ್ರ ಜೊತೆಲಿ ಕೂತ್ಕೊಂಡು ಅವ್ರಿಗೆ ಅಂದ್ರೆ ಏನು ಕಷ್ಟನೂ ಕಾಣಬಾರ್ದು ಅಂತ ಮುದ್ದಿಂದ ಬೆಳೆಸಿರೋದು. ಈ ಕಲ್ ಹೋದ ತಕ್ಷಣ ಹಿಂಗಾಯ್ತಲ್ಲ ಅಂತ ತಡ್ಕೊಳಕ್ ಆಗ್ತಿಲ್ಲ ಅಮ್ಮಂಗೆ. ಇದ್ರ ಬದಲಾಗಿ ಏನ್ ಮಾಡ್ಬೋದಾಗಿತ್ತು ಅಂದ್ರೆ ನನ್ನ ಇದು ಒಪಿನಿಯನ್, ತಾಯಿ ಆದವಳು ಅವಳಿಗೆ ಅಷ್ಟು ವ್ಯಾಲ್ಯೂಸ್ ಕೊಟ್ಟು ಅವಳಿಗೆ ಅಷ್ಟು ಚೆನ್ನಾಗಿ ನಡ್ಸ್ಕೊತಾ ಇರ್ಲಿಲ್ಲ ಅಂದ್ರೆ ಅವಳು ಆ ಜಾಗಕ್ಕೆ ಬೆಳೀತಿರ್ಲಿಲ್ಲ. ನೀವೇ ಹೇಳ್ತೀರಾ ಮನೆಯಲ್ಲಿ ಕಸ ಮುಸುರೆ ತಿಕ್ಕಿ ಮನೆ ನಡೆಸೋದು ಅಂದ್ರೆ ಇದು ತುಚ್ಛ ಕೆಲಸ, it's useless job ಅಂತ ನೀವೇ ತೋರಿಸ್ಕೊಡ್ತಾ ಇದ್ದೀರಾ ನಿಮ್ಮ ಮಕ್ಕಳಿಗೆ. ಹೌದಾ? ಅಂದ್ರೆ ನೀವು ಯೂಸ್ಲೆಸ್ಸಾ? ಇಲ್ಲ, ನೀವು ಅದನ್ನ ವ್ಯಾಲ್ಯೂ ತೋರಿಸ್ಕೊಡ್ಬೇಕು. ಇಲ್ಲ, ಇದ್ರಲ್ಲೂ ಇದೆ, ಬರೀ ಮಾನಿಟರಿ ಬೆನಿಫಿಟ್ ಅಲ್ಲ, ಹೊರಗಡೆ ಹೋಗಿ ನಾವು ದುಡ್ಡು ಗಳಿಸ್ಕೊಂಡು ಬಂದ್ರೆ ನಾವು ಕುಟುಂಬಕ್ಕೆ ಮಾಡ್ತಾ ಇರುವಂತಹ ಸಹಾಯ ಅಥವಾ ಕುಟುಂಬ ನಿರ್ವಹಣೆ ಮಾಡ್ತಿದ್ದೀವಿ ಅಂತ ಅಲ್ಲ. ಸೊ ನಿಮ್ಮನ್ನ ನೀವು ಆ ರೀತಿ ಪ್ರೊಜೆಕ್ಟ್ ಮಾಡೋದನ್ನ ಬಿಡಿ ಅಂತ ಹೇಳೋದು ನಾನು. ಹೆಣ್ಮಕ್ಳು ಸ್ಪೆಷಲಿ ಮನೆಯಲ್ಲಿರುವಂಥ ಗೃಹಿಣಿಗಳು, ಬಾಕ್ಸಲ್ಲಿ ಇದ್ದಾಗ ಯೂಶಲಿ ಕೇಳ್ತಿರ್ತೀನಿ ನಾವು ಏನು ಮಾಡ್ತೀರಾ ಅಂತೆಲ್ಲ ಕೇಳ್ತಿರ್ತಿಲ್ಲ. ಅವಾಗ ಉದ್ಯೋಗ ಅಂತ ಕೇಳಿದಾಗ ಏನು ಮಾಡಲ್ಲ ಮೇಡಮ್ ಅಂತಾರೆ ಗೃಹಿಣಿಗಳು. ಯೂಶುವಲಿ they won't say ನಾನು ಗೃಹಿಣಿ ಇದೆಯೇನಂತ ಪ್ರೌಡಾಗಿ ಹೇಳ್ಕೊಳಲ್ಲ. ಅದೇ ಒಬ್ಳು ಪ್ಯೂನ್ ಇದ್ಲು ಅಂದ್ರು ನಾನು ಡಿ ಗ್ರೂಪ್ ಎಂಪ್ಲಾಯ್ ಇದ್ದೀನಿ CMCಯಲ್ಲಿ ಅಂತ ಹೇಳ್ತಾಳೆ ಪ್ರೌಡಾಗಿ. ಆದ್ರೆ ಗೃಹಿಣಿ ಅಂತ ಪ್ರೌಡಾಗಿ ಹೇಳ್ಕೊಳಲ್ಲ. ಅದನ್ನ ನಮ್ಮ ಮಕ್ಕಳಿಗೆ ತೋರಿಸಿದೀವಿ.
ನಮ್ಮ ಮಕ್ಕಳು ಹಂಗೆ ಟ್ರೀಟ್ ಮಾಡ್ತಿದ್ದಾರೆ. ಇವಾಗ ಹಂಗೆ ಟ್ರೀಟ್ ಮಾಡಿದಾಗ ನಾವು ಬೇಜಾರು ಮಾಡ್ಕೋತಾ ಇದ್ದೀವಿ. ಯಾಕೆ ಕಲ್ಸಿರೋದು? ನಮ್ಮದು ತಪ್ಪಾನೆ. ಇನ್ನೊಂದು, ನಾನು JJB member ಇದ್ದೀನಿ. JJB ಅಂದರೆ ಜುವೆನೈಲ್ ಜಸ್ಟಿಸು. 18 ವರ್ಷದ ಕೆಳಗಡೆ ಇರುವಂಥ ಮಕ್ಕಳು ಏನು ಅಪರಾಧಗಳನ್ನು ಮಾಡ್ತಾರೆ, ಅದನ್ನು ನಡೆಸುವಂಥ ನ್ಯಾಯಾಲಯ ಅದು. ಅಲ್ಲಿನೂ ನಾನೇ ಜಡ್ಜ್ ಇದ್ದೀನಿ, ಚಿತ್ರದುರ್ಗ ಡಿಸ್ಟಿಕ್ದು. ಅಲ್ಲಿ ನೋಡಿದ್ದೀನಿ ನಾನು. ಅಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಅಲ್ಲಿ ಬರುವಂಥ ಅಪರಾಧದಲ್ಲಿ ಭಾಗಿಯಾಗಿ ಬರುವಂತಹ ಮಕ್ಕಳಲ್ಲಿ 99% ನೀವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಕುಟುಂಬದ ಹಿನ್ನೆಲೆನೇ ಪ್ರಾಬ್ಲಮ್. ಅಪ್ಪ ಇರಲ್ಲ, ಅಮ್ಮ ಇರಲ್ಲ, ಅಪ್ಪ ಕುಡ್ಕ, ಅಮ್ಮಂಗೆ ಹೊಡೆಯೋನು, ಅಥವಾ ಡ್ರಗ್ಗಿಸ್ಟು, ಅಥವಾ ಅಪ್ಪ ಅಮ್ಮ ಇಬ್ಬರೂ ಸತ್ತು ಹೋಗಿದ್ದಾರೆ, ಅಥವಾ ಅಪ್ಪ ಅಂದೇನೋ ಬ್ಯಾಡ್ ಹ್ಯಾಬಿಟ್ಸ್ಗಳಿದ್ದಾವೆ, ಅಮ್ಮಂದೇನೋ ಬ್ಯಾಡ್ ಹ್ಯಾಬಿಟ್ಸ್ಗಳಿದ್ದಾವೆ. ಸೊ ಕುಟುಂಬ ನಾರ್ಮಲ್ ಇಲ್ಲ. ಅಲ್ಲಿಂದನೇ ಬರೋದು ಎಂಥ ಮಕ್ಕಳು ಅಂತಂದರೆ ಕಾನೂನು ಸಂಘರ್ಷಕ್ಕೆ ಒಳಗಾಗುವಂಥ ಮಕ್ಕಳು. We call them CCL, child in conflict with law. So ಕುಟುಂಬದ ಮಹತ್ವ ಎಷ್ಟಿದೆ ಅಂತ ನೋಡಿ. ನಮ್ಮ ಭಾರತೀಯರಲ್ಲಿ ಕುಟುಂಬ ಅಂದರೆ it's normal. ಯಾಕಂದರೆ ನಮ್ಮ ಅದು ಜೀವನ ಶೈಲಿಯಲ್ಲೇ ಇದೆ ಅದು. ಸೊ ಅದಕ್ಕೆ ನಮಗೆ ಹಿತ್ತಲ್ ಗಿಡ ಮದ್ದಲ್ಲ ಅಂತಾರಲ್ಲ, ಹಾಗಾಗ್ಬಿಟ್ಟಿದೆ. ನಮಗೆ ಕುಟುಂಬದ ಮಹತ್ವನೇ ಗೊತ್ತಿಲ್ಲ. ಒಂದು ಕುಟುಂಬ ಏನೆಲ್ಲ ಮಾಡಬಹುದು ಅದು ಗೊತ್ತಿಲ್ಲ. ಒಂದು ಮನೆಯಲ್ಲಿ ಒಬ್ಬರು ಹಿರಿಯರು ಅಂತ ಇದ್ರೆ they are like a doctors, therapist, legal advisors, financial advisors, good adviser or a listener, you can say. ಹೌದಾ? ಮನೇಲಿ ಒಬ್ಬರು ತಾತ ಅಜ್ಜಿ ಅಂತ ಇದ್ರೆ ಅವ್ರ ಅನುಭವದಲ್ಲಿ ಇವೆಲ್ಲ ಹೇಳ್ಬೋದಾ? How can you say the financer, good financer? ನೀವೇನೋ ಒಂದು ಹೂಡಿಕೆ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀರಾ, ಅವ್ರು ಕೈ ಸುಟ್ಕೊಂಡಿರ್ತಾರಲ್ವಾ, ಅವ್ರಿಗೆ ಏನೋ ಒಂದು ಅನುಭವ ಇರುತ್ತೆ ಅವ್ರ ವಯಸ್ಸಿನಲ್ಲಿ, ನಿಮ್ಗೆ ಅಡ್ವೈಸ್ ಮಾಡ್ತಾರ? ನೀವು ಬೇಜಾರಾಗಿದೆ, ಅವ್ರಿಗಂತೂ ಕೂತ್ಕೊಂಡು ಮಾತಾಡೋಕೆ ಏನು ಕೆಲಸ, they free, totally free. You can just go and sit with them. ಯಾವಾಗಲೂ ಕೂತ್ಕೊಂಡು ಏನು ಅವ್ರ ಜೊತೆ ಮಾತಾಡ್ಕೋಬಹುದಾ? ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೋಬಹುದಾ? So they are good listeners, they are good guide, or you can say they can be a psychologist. ತಮ್ಮ ಜೀವನದ ಅನುಭವಗಳಲ್ಲಿ, ತಮ್ಮದಷ್ಟೇ ಜೀವನ ಅಲ್ಲ, ಬಾಕಿಯವ್ರದೆಲ್ಲ ವಯಸ್ಸಲ್ಲಿ ನೋಡುವಂಥ ಎಲ್ಲ ಅನುಭವಗಳಲ್ಲಿ ನಿಮಗೆ ಯಾವುದಾದ್ರೂ ಒಳ್ಳೆ ಒಳ್ಳೆ ರೀತಿಯಂತಹ ಸಲಹೆ ಸೂಚನೆಗಳನ್ನು ಕೊಡಬಹುದಾ? ಸೊ ಮನೆಯಲ್ಲಿ ದೊಡ್ಡವರಿದ್ರೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದು this is what. Isolated family ಇದ್ರೆ we go to the therapist. ಯಾಕೆ? We need a professional counsellor. ಅದೇ ನಾವು ಮನೆಯಲ್ಲೇನೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ರೆ ಏನೆಲ್ಲ ಇದೆ ನಮಗೆ advantages, this is all the advantages.